ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ತುಂಬ ದಿನ ಆದಮೇಲೆ ವ್ಲಾಗ್ನ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಸ್ವಲ್ಪ ನನಗೆ ಸ್ವಲ್ಪ ಪರ್ಸ್ನಲ್ ಕೆಲಸ ಇತ್ತು, ಹಾಗೇ ಸ್ವಲ್ಪ ಬೇರೆ ವರ್ಕ್ ಎಲ್ಲ ಇತ್ತು. ಸೊ ಹಂಗಾಗಿ ನಾನು ಅದನ್ನು ಇದನ್ನು ಮೇಂಟೈನ್ ಮಾಡೋದಕ್ಕಾಗಲ್ಲ ಅಂತಂದ್ಬಿಟ್ಟು ಸ್ವಲ್ಪ ದಿನ ನಾನು ಸ್ಟಾಪ್ ಮಾಡಿಬಿಟ್ಟಿದ್ದೆ. 1 ಮಂತ್ ಮೇಲೇ ಆಯಿತು ಅನ್ಕೋತೀನಿ. ಸೊ ನೋಡೋಣ, ನಾನು ರೆಗ್ಯುಲರಾಗಿ ಆಗಬೇಕು ಅಂದ್ಕೊಂಡ್ರೆ ಅದಾಗಲ್ಲ, ಬೇರೆ ಏನೇನೋ ಕೆಲಸಗಳು ಬರ್ತಾ ಇರುತ್ತೆ, ನನಗೆ ಅದರಲ್ಲಿ ವ್ಲಾಗ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಸೊ ಹಂಗಾಗೋಗ್ಬಿಟ್ಟಿದೆ. ಸೊ ಇವತ್ತು ಬಂದು ನವರಾತ್ರಿ. ನಾನು ಪ್ಲ್ಯಾನ್ ಬೇರೆಯೇ ಇತ್ತು. ಸೊ ಏನೋ ಆಯಿತು. ನವರಾತ್ರಿಯಿಂದನೇ ಅಮಾವಾಸ್ಯೆಯಿಂದನೇ ಸ್ಟಾರ್ಟ್ ಮಾಡೋಣ ವ್ಲಾಗು ಅಂದ್ಕೊಂಡೆ. ಅವತ್ತು ಕೂಡ ಆಗಲಿಲ್ಲ, ಬೇರೆ ಏನೋ ಕೆಲಸ ಬಂದುಬಿಡ್ತು. ಸೊ ಹಂಗಾಗಿ ಮಾಡೋಕ್ಕಾಗಲಿಲ್ಲ. ಇವತ್ತು ನವರಾತ್ರಿ ಎರಡನೇ ದಿನ, ಅಂದರೆ ಮಂಗಳವಾರ. ಮಂಗಳವಾರ ಬೆಳಗ್ಗೆನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ಟಿಫನ್ ಮಾಡಲಿಲ್ಲ, ಸ್ನಾನ ಮಾಡಿಕೊಂಡು ನನ್ನ ಮಗಳಿಗೂ ರೆಡಿ ಮಾಡಿದ್ದೀನಿ. ಸೊ ಎಲ್ಲಿಗೆ ಹೋಗ್ತಾ ಇದ್ದೀನಿ ಏನು ಅಂತಂದ್ಬಿಟ್ಟು ಮುಂದೆ ನಿಮಗೆ ಗೊತ್ತಾಗುತ್ತೆ. ನನಗೆ ತುಂಬ ಹತ್ರವಾದವರು, ನನಗೆ ತುಂಬ ಬದಲಾವಣೆಗಳಾಗಿದೆ ಅಂತಂದ್ರೆ ಅದು ಒಂದು ನನ್ನ ಮುಖ್ಯವಾದ ಮೂಮೆಂಟಲ್ಲಿ ಅವ್ರು ನನಗೆ ತುಂಬಾ ಹೆಲ್ಪ್ ಮಾಡಿದವರು. ಸೊ ಅವ್ರನ್ನ ನಾನು ಮರೆಯೋಕ್ಕೆ ಆಗಲ್ಲ ಲೈಫಲ್ಲಿ. ಸೊ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಯಾರ ಮನೆ ಏನು ಎತ್ತ ಅಂತಂದ್ಬಿಟ್ಟು ನಾನು ನಿಮಗೆ ಮುಂದೆ ಹೋಗ್ತಾ ತಿಳಿಸ್ತೀನಿ. ಸೊ ನವರಾತ್ರಿ ಎರಡನೇ ದಿನ ಅಲ್ವಾ, ಸೊ ನಾನು ಇನ್ನೂ ದೀಪ ಹಚ್ಚಿಲ್ಲ, ದೀಪ ಹಚ್ಚಬೇಕು, ಎಲ್ಲ ರೆಡಿ ಆಗಿದೆ, ದೀಪ ಒಂದು ಹಚ್ಚಬೇಕು. ಪೂಜೆ ಮಾಡಿಬಿಟ್ಟು ಟಿಫನ್ ಮಾಡಿ ಹೊರಡೋದಷ್ಟೇ. ಸೊ ನನ್ನ ಮಗಳು ಕೂಡ ರೆಡಿ ಆಗಿದ್ದಾಳೆ ನೋಡಿ. ಇಲ್ಲಿ ಹಾಯ್ ಮಾಡಿ ಎಲ್ಲರಿಗೂ.
Hi.
Hi hi friends.
Hi friends.
ನೋಡಿ ಹೆಂಗ್ ರೆಡಿ ಆಗಿದ್ದಾಳೆ ಗೊಂಬೆ. ಚೆನ್ನಾಗಿದ್ದೀನಾ ಕೇಳು.
ಚೆನ್ನಾಗಿದೀಯಾ?
ಚೆನ್ನಾಗಿದ್ದೀನಿ, ಚೆನ್ನಾಗಿ ರೆಡಿ ಆಗಿದ್ದೀನಾ?
ಚೆನ್ನಾಗಿದ್ದಡಿಯಾಗಿಯಾ?
<laughs> ಸೊ ಇವಳು ಕೂಡ ರೆಡಿ. ಸೊ ನಾನು <clears throat> ಪೂಜೆ ಮಾಡಿ ಈಗ ಟಿಫನ್ ಮಾಡಿಬಿಟ್ಟು ಹೊರಡೋದಷ್ಟೇ. ಸೊ ನನ್ನ ತಂಗಿ ಕೂಡ ಬರ್ತಾ ಇದ್ದಾಳೆ. ಸೊ ಬಸ್ಸಲ್ಲೇ ಹೋಗೋದು. ಇನ್ನು ನಮ್ಮ ಹಸ್ಬೆಂಡು ಅವ್ರ ಕೆಲಸ ಇದೆ ಅಂತ ಅವರು ಬರಲಿಲ್ಲ. ಸೊ ನೋಡೋಣ. ಸೊ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಎಲ್ಲಾದರೂ ಔಟ್ಸೈಡ್ ಹೋದಾಗ ಮನೇಲಿ ಪೂಜೆ ಎಲ್ಲ ಮಾಡಿಬಿಟ್ಟು ಹೋದರೆ ಒಂಥರ ನೆಮ್ಮದಿ, ಒಂಥರ ಪಾಸಿಟಿವ್ ವೈಬ್ ಅಂತಲೇ ಹೇಳ್ಬೋದು. ಅದು ಅಲ್ಲದೆ ನವರಾತ್ರಿ ಬೇರೆ ಸ್ಟಾರ್ಟ್ ಆಗಿದೆ. ಸೊ ನಮ್ಮಲ್ಲಿ ಪದ್ಧತಿಗಳೆಲ್ಲ ಏನೂ ಇಲ್ಲ. ಅಖಂಡ ದೀಪ ಹಚ್ಚೋದು ಅಥವಾ ಈ ರೀತಿ ಗೊಂಬೆ ಕುಣ್ಸೋ ಶಾಸ್ತ್ರ ಈ ರೀತಿ ಎಲ್ಲ ನಾವೇನು ಮಾಡೋದಿಲ್ಲ. ನಮಗೆ ದಸರಾ ಹಬ್ಬನೇ ಏನೂ ಇಲ್ಲ, ಜಸ್ಟ್ ನಾವು ಪೂಜೆ ಮಾಡ್ತೀವಿ. 9 ದಿನ ನವರಾತ್ರಿ ಟೈಮಲ್ಲಿ 9 ದಿನ ನಂದು ಮಂತ್ಲಿ ಪೀರಿಯಡ್ ಏನೂ ಇಲ್ಲ ಅಂತಂದರೆ ಆವತ್ತು ನಾನು ಪ್ರತಿದಿನ ಮನೇಲಿ ದೀಪ ಹಚ್ತೀನಿ. ಸೊ ಅಷ್ಟೇ, ಹೊಸ್ಲು ಪೂಜೆ ಮಾಡಿಬಿಟ್ಟು ಪ್ರತಿದಿನ ದೀಪ ಹಚ್ತೀನಿ ಅಷ್ಟೇ, ಬೇರೆ ಏನೂ ಮಾಡಲ್ಲ ನಾನು. ಸೊ ಕೆಲವೊಬ್ಬರು ಏನು ಮಾಡ್ತಾಯಿದ್ದಾರೆ ಅಂದರೆ ಇನ್ಸ್ಟಾಗ್ರಾಮು, ಯೂಟ್ಯೂಬಲ್ಲಿ ಇದರಲ್ಲೆಲ್ಲ ನೋಡಿಬಿಟ್ಟು ಅಖಂಡ ದೀಪ ಹಚ್ಚಬೇಕು ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ. ಬಟ್ ನನಗೆ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ಯಾಕೆ ಅಂದರೆ ನಮ್ಮದ್ರಲ್ಲಿ ಆ ಶಾಸ್ತ್ರಗಳಿಲ್ಲ. ಸೊ ಹಂಗಾಗಿ ನಾನು ಮಾಡೋದಿಲ್ಲ, ಜಸ್ಟ್ ಪೂಜೆ ಮಾತ್ರ ಮಾಡ್ತೀನಿ. ಹಂಗಾಗಿ ಫಸ್ಟ್ನೇ ದಿವಸ ಬಂದು ಶೈಲಪುತ್ರಿ ದಿನ. ಸೊ ವೈಟ್ ಸ್ಯಾರಿ ಉಟ್ಕೊಂಡು ಎಲ್ಲ ಮಾಡೋಣ ಅಂತ ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಆ್ಯಕ್ಚುಲಿ ನವರಾತ್ರಿ ಟೈಮಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ ವ್ಲಾಗ್ ಅಂತ ಅಂದ್ಕೊಂಡಿದ್ದೆ. ಸೊ ಹಂಗಾಗಲಿಲ್ಲ. ಸೊ ಸಡನ್ನಾಗಿ ಫೋನ್ ಮಾಡ್ತಾನೆ ಇದ್ದರು ಆಂಟಿಯವರು. ಸೊ ಹಂಗಾಗಿ ಅಲ್ಲಿಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಹೊರಟ್ವಿ. ಸೊ ಯಾರ ಮನೆಗೆ ಇಷ್ಟು ಖುಷಿಯಾಗಿ ಹೋಗ್ತಿದ್ದೀನಿ ಅಂತ ನೀವು ಅನ್ಕೋಬೋದು. ಸೊ ನನ್ನ ಲೈಫಲ್ಲಿ ಇವ್ರು ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಕೆಲವು ಎಷ್ಟೋ ಕಷ್ಟದ ಟೈಮಲ್ಲಿ ಎಂಥ ಮೂಮೆಂಟಲ್ಲಿ ನನ್ನ ಜೊತೆಗೆ ನಮ್ಮಮ್ಮ ಇರಲಿಲ್ಲ. ಸೊ ತುಂಬ ಕಷ್ಟಗಳಿದೆ. ನನ್ನ ಪರ್ಸ್ನಲ್ಸ್ ನಾನು ಎಷ್ಟೋ ಹೇಳ್ಕೊಂಡಿಲ್ಲ ಈ ಸೋಷಿಯಲ್ ಮೀಡ್ಯಾದಲ್ಲಿ. ಸೊ ಬೇಡ ಅಂತ ಕೆಲವೊಂದನ್ನು ನಾನು ಇಗ್ನೋರ್ ಮಾಡಿದ್ದೀನಿ. ಯಾಕೆ ಅಂದರೆ ಕೆಲವೊಂದನ್ನು ಹೇಳ್ಕೊಂಡಷ್ಟು ಕೆಲವೊಂದು ಜನಗಳಿಗೆ ಅದು ಬೇರೆ ರೀತಿಯೇ ಪೋಟ್ರೆ ಆಗುತ್ತೆ. ಸೊ ಹಂಗಾಗಿ ನಾನು ಬೇಡ ಅಂತ ಅಂದ್ಬಿಟ್ಟು ನಾನು ಹೇಳ್ಕೊಂಡಿಲ್ಲ. ಇವರು ನನಗೆ ತುಂಬ ಕಷ್ಟದಲ್ಲಿ ಹೆಲ್ಪ್ ಮಾಡಿದವರು. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನು ಅಂತಂದರೆ, ನನ್ನ ಮಾಂಗಲ್ಯ ತಾಳಿ ಇದೆಯಲ್ವಾ, ಸೊ ತವ್ರ ಮನೆ ತಾಳಿ ಕಟ್ಟಿದವರೇ ಇವರು. ಸೊ ಅದಕ್ಕೋಸ್ಕರ ನಾನು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಕೆಲವೊಂದು ಶಾಸ್ತ್ರಗಳಿರುತ್ತೆ, ಕೆಲವೊಂದು ದೊಡ್ಡವರಾಗಿ ಆ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ಎಲ್ಲ ಮಾಡಿದ್ದಾರೆ. ಸೊ ಹಂಗಾಗಿ ನಾನು ಯಾವುದನ್ನು ನನ್ನ ಲೈಫಲ್ಲಿ ನಾನು ಮರೆಯೋದಕ್ಕಾಗಲ್ಲ. ಹಂಗಾಗಿ ನಾವು ಹೋಗೋಕ್ಕೆ ಆಗಲಿಲ್ಲ. ಅವರು ಕೂಡ ಬರಲಿಲ್ಲ, ಅವ್ರಿಗೂ ವಯಸ್ಸಾಗಿದೆ. ಸೊ ಹಂಗಾಗಿ ಅವ್ರಿಗೂ ಮಕ್ಳು ಯಾರೂ ಇಲ್ಲ ಪಾಪ, ಅವರು ಬರೋದಕ್ಕಾಗಲಿಲ್ಲ. ಹಾಗಾಗಿ ಸರಿ, ತುಂಬ ದಿನ ಆಯಿತು, ನಮಗೂ ಚಿಕ್ಕ ಚಿಕ್ಕ ಮಕ್ಕಳು ಅಂತ ಹೋಗೋದಕ್ಕೂ ಆಗಲಿಲ್ಲ, ಹಿಂಗೆ ಆಗೋಯ್ತು. ಸರಿ ಹೋಗಿ ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಅವರು ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ದರು, ಮಾತಾಡ್ತಾನೆ ಇದ್ದರು. ಪಾಪ ಅವ್ರಿಗೆ ನೋಡ್ಬೇಕು ನೋಡ್ಬೇಕಂತ, ಮಕ್ಕಳಾದ್ಮೇಲೆ ಅವರಂತೂ ನೋಡೇ ಇಲ್ಲ ಬಿಡಿ. ಸೊ ಹಂಗಾಗಿ ಹೋಗೋಣ ಅಂತ ಅಂದ್ಬಿಟ್ಟು ನಾನು ನನ್ನ ತಂಗಿ ಪ್ಲ್ಯಾನ್ ಮಾಡಿಕೊಂಡು ಹೊರಟ್ವಿ. ಹಿಂದಿನ ದಿನ ಅಂತೂ ಡೈಲಿ ಫೋನ್ ಮಾಡ್ತಾನೆ ಇರ್ತಾರೆ, ಬನ್ನಿ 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 ಅಂತ ಕೇಳ್ತಾನೆ ಇರ್ತಾರೆ. ಸೊ ಆ ಪ್ರೀತಿ ವಿಶ್ವಾಸಕ್ಕೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ. ಎಷ್ಟು ಸಂಪಾದನೆ ಮಾಡಿದ್ರೆ ಏನು ಅಲ್ವಾ. ಸೊ ಆ ಪ್ರೀತಿ ವಿಶ್ವಾಸ ಅನ್ನೋದೇ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅವ್ರು ಕೊಡೋದು ಬಿಡೋದು, ನಾವು ಕೊಡೋದು ಬಿಡೋದು ಬೇರೆ ಮ್ಯಾಟ್ರು. ಸೊ ಪ್ರೀತಿ ವಿಶ್ವಾಸ ತುಂಬಾ ಇಂಪಾರ್ಟೆಂಟು. ಸರಿ ಅಂತಂದ್ಬಿಟ್ಟು ನಮ್ಮ ಮನೆಯಿಂದ ಆಟೋ ಬುಕ್ ಮಾಡ್ಕೊಂಡಿದ್ದೆ. ಆಟೋ ಬುಕ್ ಮಾಡ್ಕೊಂಡು ಊಬರಲ್ಲಿ ಬಸ್ ಸ್ಟಾಪಿಗೆ ಹೊರಟೆ. ಅಲ್ಲಿಂದ ನನ್ನ ತಂಗಿ ಬಂದಿದ್ಲು ಆಲ್ರೆಡಿ. ಸೊ ಬಸ್ಸಿಗೆ ಹತ್ತಿದ ತಕ್ಷಣವೇ ಇಬ್ಬರು ಮಕ್ಕಳು ಫುಲ್ಲು ನಿದ್ದೆ. ನೋಡಿ, ನೋಡ್ತಾ ಇದ್ದೀರಾ ನೀವೇ ವೀಡಿಯೋದಲ್ಲಿ, ಫುಲ್ಲು ನಿದ್ದೆ. ನನ್ನ ಮಗಳು ಬೆಳಗ್ಗೆನೇ ಸ್ವಲ್ಪ ಬೇಗನೆ ಎದ್ದಿದ್ಲು. ನನ್ನ ವೀಡಿಯೋಗಳಲ್ಲಿ ನೀವೇ ನೋಡ್ದಂಗೆ ನೋಡಿದ್ದೀರಾ. ನಾನು ಎದ್ದಿದ್ದು ಒಂದು 10 ನಿಮಿಷಕ್ಕೆ ಎಷ್ಟೇ ಸೌಂಡ್ ಮಾಡಬಾರ್ದು, ಎಷ್ಟೇ ಇದು ಮಾಡಿದ್ರು ಬಿಡು ಎದ್ದೋಳಲ್ಲ ಅಂತ ಎಷ್ಟೇ ಇದು ಮಾಡಿಕೊಂಡ್ರು ಅವಳು ಪಟಕ್ ಅಂತ ನನ್ನ ಪಕ್ಕದಲ್ಲಿಲ್ಲ ಅಂದರೆ ಅವಳಿಗೆ ಹೆಂಗೋ ಗೊತ್ತಾಗ್ಬಿಡುತ್ತೆ, ಎದ್ಬಿಡ್ತಾಳೆ. ಹಂಗಾಗಿ ಬೆಳಗ್ಗೆ ಬೇಗ ಎದ್ದಿದ್ಲು. ನನ್ನ ತಂಗಿ ಮಗಳು ಕೂಡ, ಅವಳಿಗೂ ಕೂಡ ಆ ಟೈಮ್ ನಿದ್ದೆ ಮಾಡೋ ಟೈಮು. ಸೊ ಹಂಗಾಗಿ ಅವಳಿಗೂ ನಿದ್ದೆ ಬಂದಿತ್ತು, ಮಲ್ಕೊಂಡಿದ್ಲು. ಸರಿ ಅಂತ ಅಲ್ಲಿಗೆ ಹೊರಟ್ವಿ. ಬಸ್ಸಿಂದ ಇಳಿದ ತಕ್ಷಣವೇ ಅವ್ರ ನಿದ್ದೆ ಡಮಾರು. ಸರಿ ಅಂತ ಅಲ್ಲಿ ಸ್ವಲ್ಪ ತಿಂಡಿ ತೊಗೊಂಡು ಹೊರಟ್ವಿ ಮನೆಗೆ. ಆಂಟಿಯವರಂತ ನಮ್ಮ ಸೌಂಡ್ ಬಂದಿದ ತಕ್ಷಣವೇ, ಕೇಳಿದ ತಕ್ಷಣ ಫುಲ್ಲು ಖುಷಿ. ಇವ್ರು ಇಲ್ಲಿ ಬರ್ತಾ ಇದ್ದಾರಲ್ಲ ಇವರೇ. ನಾವಿಲ್ಲಿ ತಾತ ಇದ್ದಾರೆ, ತಾತ ಇವರಿಬ್ಬರನ್ನ ಆಂಟಿ ಆಂಟಿ ಅಂತ ಕರೆಯೋದು. ಇವರು ಈ ತಾತಾಗೆ ಇಬ್ಬರು ಹೆಂಡ್ತಿರು, ನಾವು ಆಂಟಿ ಆಂಟಿ ಅಂತ ಕರೆಯೋದು. ಅವಾಗಿಂದ ಚೆನ್ನಾಗಿ ರೂಢಿ ಆಗಿಬಿಟ್ಟಿದೆ. ಅವರೇ ಎಷ್ಟೋ ಸಲ ಕೇಳಿದ್ದಾರೆ, ಅಜ್ಜಿ ಅಂತ ಎಲ್ಲೂ ಇಲ್ಲಾಂದರೆ ತಾತನ ಅಂಕಲ್ ಅಂತ ಹೇಳು ಅಂತ. ತಾತಾಗೆ ವಯಸ್ಸಾಗೋಗಿದೆ ಅಲ್ಲ, ಸೊ ಹಂಗಾಗಿ ನಾವು ತಾತ ತಾತ ಅಂತ ರೇಗಿಸ್ತೀವಿ.
ಇವ್ರಿಗೆ ಆಂಟಿ ಆಂಟಿ ಅಂತಲೇ ಕರೆಯೋದು. ಸರಿ ಅಂತ ಹೊರಟ್ವಿ. ಅವರಂತೂ ಫುಲ್ಲು ಖುಷಿ ಆದರು. ಇನ್ನೊಬ್ಬ ಎರಡನೇ ಹೆಂಡ್ತಿ ತುಳಸಿ ಆಂಟಿ ಅಂತ ಹೇಳ್ತೀನಲ್ವ, ಅವ್ರಿಗೆ ಫುಲ್ಲು ಬೇಜಾರಾಗೋಗಿತ್ತು. ನಾನು ಬರಲೇ ಇಲ್ಲ, ಇವಾಗ ಬಂದಿದ್ದೀನಿ ತುಂಬ ದಿನ ಆದಮೇಲೆ ಅಂತಂದ್ಬಿಟ್ಟು ನನಗೆ ಅವರೇ ತಾಳಿ ಅಂದರೆ ತವ್ರ ಮನೆ ತಾಳಿ ಕಟ್ಟಿದ್ದಿದ್ದು ಮದುವೆ ಟೈಮಲ್ಲಿ. ಸೊ ಹಂಗಾಗಿ ಅವ್ರಿಗೆ ಫುಲ್ಲು ಬೇಜಾರಾಗೋಯ್ತು. ಬೇಜಾರು ಮಾಡ್ಕೊಂಡಿದ್ರು. ಆಮೇಲೆ ಸಮಾಧಾನ ಮಾಡಿಕೊಂಡು ಕರ್ಕೊಂಬಂದು ಹಂಗೆ ಮಾತಾಡಿಸ್ತಾ ಇದ್ದೆ. ಹಳೇದೆಲ್ಲ ನೆನೆಸ್ಕೊಂಡು ಹಳೇದೆಲ್ಲ ಮಾತಾಡ್ಕೊಂಡು ತುಂಬಾ ಮಾತಾಡಿದ್ವಿ. ಮತ್ತು ಅವರು ಕೂಡ ಏನಾದರೂ ಮಾಡ್ತೀವಿ ಹಾಗೆ ಹೀಗೆ ಅಂತ ಹೇಳಿದ್ರು. ನಮಗೇನು ಬೇಡ ಅಂತ ಅಂದ್ಕೊಂಡು ಸುಮ್ಮನಾಗಿದ್ವಿ. ಕೆಲವೊಂದು ಟೈಮಲ್ಲಿ ಹೇಗೆ ಅನಿಸ್ಬಿಡತ್ತೆ ಅಂದರೆ, ಕೆಲವೊಂದು ಸಂಬಂಧಗಳಿಗಿಂತ ಇದೇ ಬೆಟರು ಅನ್ನೋ ರೀತಿ ಅನಿಸ್ಬಿಡತ್ತೆ. ಯಾಕಂದರೆ ಅಷ್ಟೊಂದು ಪ್ರೀತಿ ವಿಶ್ವಾಸ ಕೊಡಬೇಕಾದ್ರೆ ಅಷ್ಟು ಇದನ್ನಿಸ್ಬಿಡತ್ತೆ. ಸೊ ಹಂಗಾಗಿ ಸಂಬಂಧಿಕರು ಅಲ್ಲ ಅಂತ ಹೇಳೋ ಹಾಗೆ ಇಲ್ಲ, ಸಂಬಂಧಿಕರ ಥರನೇ ನಮ್ಮ ಮಕ್ಕಳು ನಮ್ಮ ಮಕ್ಕಳು ಅಂತಲೇ ನಾವು ಅವ್ರ ಜೊತೆ ಬೆಳೆದಿದ್ದು. ಎಲ್ಲರಿಗೂ ನಮ್ಮ ಮಕ್ಕಳಮ್ಮ ನಮ್ಮ ಮಕ್ಕಳು, ಓ ನಿಮ್ಗೆ ಹೆಂಗೂ ಮಕ್ಕಳಿಲ್ಲ, ಇವರೇ ನಾನು ನಿಮ್ಮ ಮಕ್ಕಳು ಅಂತಂದ್ಬಿಟ್ಟು ನಾನು ನನ್ನ ತಂಗಿ, ನಮಗಿನ್ನೂ ಮದುವೆ ಆಗಿರಲಿಲ್ಲ. ಸೊ ಅವ್ರು ಹಂಗೆ ಯಾರು ನೋಡು ಊರಲ್ಲೆಲ್ಲ ಅವರೆಲ್ಲ ಹಂಗೆ ಹೇಳ್ಕೊಂಡು ಬರ್ತಾನೆ ಇದ್ದರು. ಸೊ ಅಷ್ಟು ಚೆನ್ನಾಗಿದ್ವಿ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿತ್ತು ನಮ್ಮಲ್ಲಿ ಬಾಂಡಿಂಗ್ ಅಷ್ಟು ಚೆನ್ನಾಗಿತ್ತು. ಸೊ ಹಂಗಾಗಿ ಕೆಲವೊಂದು ಅಡುಗೆಗಳಿಂದ ಇರ್ಬೋದು, ಮುದ್ದೆಯಿಂದ ಇರ್ಬೋದು, ಎಷ್ಟೊಂದು ಅವರಿಂದ ಕಲ್ತಿದ್ದೀವಿ ನಾವು, ಇಲ್ಲ ಅಂತ ಹೇಳಬಾರ್ದು. ಸೊ ಹಂಗಾಗಿ ಒಂದು ಪ್ರೊಟೆಕ್ಟಿವ್ ಆಗಿದ್ದರು, ಒಂದು ನಮ್ಮ ಜೊತೆ ತುಂಬ ಚೆನ್ನಾಗಿದ್ದರು. ಸೊ ಹಂಗಾಗಿ ಇವ್ರು ನನ್ನ ಮರೆಯೋದಿಲ್ಲ. ಹಾಗೆ ನೋಡಿ ನಮ್ಮಿಬ್ಬರು ಮಕ್ಕಳು ಹೆಂಗೆ ಆಟ ಆಡ್ತಾ ಇದ್ದಾರೆ. ಕ್ಯಾಮ್ರಾ ಇಟ್ಟಿದ್ದೀನಿ ಅಂತ ಗೊತ್ತಾಗಿ ಅವಳು ನನ್ನ ತಂಗಿ ಮಗಳು ಬಂದು ಬಂದು ಅಲ್ಲಿ ಆಯ್ ಆಯ್ ಅಂತ ಹೇಳ್ತಾ ಇದ್ಲು. ಫುಲ್ಲು ಖುಷಿಯಾಗಿ ಡ್ಯಾನ್ಸ್ ಮಾಡಿಕೊಂಡು ಪ್ಲೇನ್ ಕಿಸ್ ಕೊಡು ಅಂತಂದರೆ ಕ್ಯಾಮ್ರಾಗೆ ಮುತ್ತು ಕೊಡೋಕೆ ಬರ್ತಾಯಿದ್ಲವಳು. ಸೊ ಚೆನ್ನಾಗಿತ್ತು, ತುಂಬ ಫನ್ನಿಯಾಗಿತ್ತು, ತುಂಬ ಮಾತಾಡಿದ್ವಿ ತುಂಬ. ಯಾಕಂದರೆ ನಾವು ಹೋಗೋಕ್ಕೆ ಬೆಳಗ್ಗೆನೇ ಹೋಗ್ಬೇಕಂತ ಅಂದ್ಕೊಂಡ್ವಿ, ಎಲ್ಲಿ ಮಕ್ಕಳನ್ನ ಹಾಕ್ಕೊಂಡು ಹೋಗೋದು ಕಷ್ಟ ಅಲ್ವಾ, ಆಗೋದಿಲ್ಲ. ಸೊ ಹಂಗಾಗಿ ನಾವು ಹೋಗೋಷ್ಟ್ರಲ್ಲಿ 11:30 ಆಗೋಗಿತ್ತು ಅನ್ಕೊತೀನಿ. ಹೋಗಿ ತುಂಬ ಮಾತಾಡ್ಕೊಂಡು ಕೂತ್ಕೊಂಡ್ವಿ. ಅವ್ರಿಗೇನು ನಾವು ಮಾಡೋಕ್ಕೆ ಬಿಡಲಿಲ್ಲ, ನೀವೇನು ಮಾಡಬೇಡಿ, ಆರಾಮಾಗಿ ಮಾತಾಡೋಣ, ತಿನ್ನೋದು ಮಾಡೋದೆಲ್ಲ ಇದ್ದೇ ಇರುತ್ತೆ. ಮತ್ತು ಇನ್ನು ಬರೋದಕ್ಕೆ ಇನ್ಯಾವಾಗೋ ಆ ಕೆಲಸ ಈ ಕೆಲಸ, ಅವಳು ನನ್ನ ತಂಗಿನೂ ಸ್ವಲ್ಪ ಬ್ಯುಸಿ ಇರ್ತಾಳೆ. ಸೊ ಅವರು ಅಂಗಡಿ ಇಟ್ಟಿದ್ದಾರೆ, ಸೊ ಹಂಗಾಗಿ ಅವಳು ಬ್ಯುಸಿ ಇರ್ತಾಳೆ. ನಾನು ಕೂಡ ನನ್ನ ಕೆಲಸಗಳಲ್ಲಿ ಅದು ಇದು ಅಂತ ಬ್ಯುಸಿ ಇರ್ತೀನಿ. ಮತ್ತು ಹೋಗೋದಕ್ಕೆ ಇನ್ಯಾವಾಗೋ ಅಂತ ಅಂದ್ಬಿಟ್ಟು ಹಾಗೆ ಮಾತಾಡ್ಕೊಂಡು ಕೂತಿದ್ವಿ. ತುಂಬ ನಗಿಸ್ಕೊಂಡು ತಾತ ಹತ್ರ ಕಾಮಿಡಿ ಮಾಡಿಕೊಂಡು ಆಂಟಿಯವ್ರ ಹತ್ರ ಕಾಮಿಡಿ ಮಾಡ್ಕೊಂಡು ಸಿಕ್ಕಾಪಟ್ಟೆ ಖುಷಿಯಾಗಿದ್ವಿ. ನಂಗೆ ಈ ಥರ ಓಪನ್ನಾಗಿ ನಕ್ಕೊಂಡು ಮಾತಾಡ್ಕೊಂಡಿರೋದಂದರೆ ತುಂಬ ಇಷ್ಟ ಆಗುತ್ತೆ. ಅಂದರೆ ನಮ್ಗೆ ಯಾವಾಗ ಕಂಫರ್ಟ್ ಝೋನ್ ಸಿಗುತ್ತೆ ಇವ್ರ ಹತ್ರ, ಏನು ಹಿಂಗೆ ಇರಬೇಕು ಹಂಗೆ ಇರಬೇಕು ಅಂದಿರ, ಒಂದು ತಾಯಿ ಜೊತೆ ನಾವು ಹೆಂಗೆ ಓಪನ್ ಅಪ್ಪಾಗಿ ಇರ್ತೀವಿ ನೋಡಿ, ಆ ರೀತಿ ಇರ್ತೀವಿ. ಅಷ್ಟು ಚೆನ್ನಾಗಿರ್ತೀವಿ, ಅಷ್ಟು ಚೆನ್ನಾಗಿ ಮಾತಾಡಿಕೊಂಡು ಫನ್ನಿಯಾಗಿರ್ತೀವಿ. ನನ್ನ ಜೊತೆ ಮಾತಾಡ್ತಿದ್ದಾರಲ್ಲ, ರೈಟ್ ಸೈಡ್ ಕೂತಿದ್ದಾರಲ್ಲ ತುಳಸಿ ಆಂಟಿ ಅಂತ, ಅವ್ರ ಜೊತೆ ಅಂತೂ ಫುಲ್ಲು ಕ್ಲೋಸು ನಾವು. ಅಷ್ಟು ಕಾಮಿಡಿಯಾಗಿರ್ತಾರೆ, ಅಷ್ಟು ಚೆನ್ನಾಗಿರ್ತಾರೆ, ತಾಯಿಯಷ್ಟೇ ಪ್ರೀತಿ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಯಾವಾಗೂ ಚಿರಋಣಿ. ಹಾಗೆಯೇ ನನ್ನ ಇವ್ರು ನೋಡಿ, ನಾನು ನನ್ನ ತಂಗಿ ಹೆಂಗೋ ಹಂಗೆ ನನ್ನ ಮಗಳು ನನ್ನ ತಂಗಿ ಮಗಳು ಹಾಗೇನೆ.
ಎಷ್ಟು ಚೆನ್ನಾಗಿರ್ತಾರೆ ಗೊತ್ತಾ, ಅವ್ರ ಬಾಂಡಿಂಗ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನಾವು ನಮ್ಮ ಲೈಫಲ್ಲಿ ನಾವು ಹೆಂಗೆ ಬೆಳೆದ್ವೋ ನಾನು ನನ್ನ ತಂಗಿ, ಅದೇ ರೀತಿನೇ ನಾವು ಅವ್ರನ್ನ ನೋಡ್ತಾ ಇರ್ತೀವಿ, ಅವರಲ್ಲಿ ನೋಡ್ತಾ ಇರ್ತೀವಿ. ಅಷ್ಟು ಚೆನ್ನಾಗಿದ್ದಾರೆ. ಆದರೆ ನನಗೆ ನನ್ನ ತಂಗಿಗೆ 5 ವರ್ಷ ಡಿಫ್ರೆನ್ಸು, ಇವ್ರಿಗೆ 2 ವರ್ಷ ಡಿಫ್ರೆನ್ಸು. ಸೊ ಅಷ್ಟು ಚೆನ್ನಾಗಿರ್ತಾರೆ. ಅವ್ರು ನೋಡಿದಾಗ ತುಂಬಾ ಖುಷಿ ಆಗುತ್ತೆ. ನನ್ನ ಹಳೆ ಲೈಫೆಲ್ಲ ತುಂಬ ನೆನಪಾಗ್ತಾ ಇರುತ್ತೆ. ಹಾಗೆಯೇ ಮೇಲೆ ಬಂದ್ವಿ, ಟೆರೆಸ್ ಮೇಲೆ ಬಂದ್ವಿ. ಬಂದು ಸ್ವಲ್ಪ ಅವರು ಮನೆಯೆಲ್ಲ ತೋರಿಸ್ತಾ ಇದ್ರು. ಈಗೆಲ್ಲ ಫುಲ್ಲು ಚೇಂಜಸ್ ಮಾಡಿದ್ದಾರೆ. ಸೊ ಹೊಸ ಮನೆಗೆ ಸ್ವಲ್ಪ ಇದೆಲ್ಲ ಗ್ರಿಲ್ಸ್ ಎಲ್ಲ ಹಾಕ್ಸಿ ಸ್ವಲ್ಪ ಏನೇನೋ ಚೇಂಜಸ್ ಮಾಡಿದ್ದಾರೆ. ಸೊ ಅದನ್ನೆಲ್ಲ ನೋಡಿಕೊಂಡು ಹಾಗೆ ಮಾತಾಡೋಣ ಅಂತ ಅಂದ್ಬಿಟ್ಟು ಮೇಲೆ ಬಂದ್ವಿ. ಸೊ ನಮಗೆ ತಾತ ಮತ್ತು ದೊಡ್ಡ ಆಂಟಿ ಜೊತೆ ಅಷ್ಟು ಕಾನ್ವರ್ಸೇಷನ್ ಅಂದರೆ ಜಾಸ್ತಿ ಇರಲ್ಲ, ಇರುತ್ತೆ ಬಟ್ ಅಷ್ಟೊಂದಿರಲ್ಲ. ತುಂಬ ನಾವು ಮಾತಾಡೋದು ಕ್ಲೋಸಾಗಿ ಮೂವ್ ಆಗೋದಂದರೆ ಎರಡನೇ ಆಂಟಿ ಜೊತೆನೇ, ಚಿಕ್ಕ ಆಂಟಿ ಜೊತೆ. ಅವ್ರ ಜೊತೆ ತುಂಬ ಮಾತಾಡ್ಕೊಂಡು ಕೂತ್ಕೊಂಡಿರ್ತೀವಿ. ಅವ್ರೇನಾದರೂ ಮಾತಾಡ್ಬೇಕು ಸಪ್ರೇಟಾಗಿ ಅಂದರೆ ನಾವು ಸಪ್ರೇಟಾಗಿ ಬಂದು ಮಾತಾಡೋದು, ಅಷ್ಟು ಚೆನ್ನಾಗಿರುತ್ತೆ ಎಲ್ಲ ಹೇಳ್ಕೊಂಡು ಮಾತಾಡೋದು. ಆಂಟಿ ಅಂತೂ ಯಾವಾಗೂ ನನ್ನ ಹೊಗಳ್ತಾನೆ ಇರ್ತಾರೆ. ಏನು ಜೀವನದಲ್ಲಿ ನೀನೇನು ಅಂದ್ಕೊಂಡು ಸಾಧಿಸ್ಬಿಟ್ಟೆ, ಒಳ್ಳೆ ದಾರಿಗೆ ಹೋಗಿ ಸಾಧಿಸ್ಬಿಟ್ಟೆ, ಅದಕ್ಕೆ ಯಾವಾಗೂ ಖುಷಿ ಆಗುತ್ತಮ್ಮ ನಮಗೆ ಅಂತ ಹೇಳ್ತಾನೆ ಇರ್ತಾರೆ. ಅದೆಲ್ಲ ನೋಡಿದಾಗ ತುಂಬ ಖುಷಿ ಆಗುತ್ತೆ ನನಗೆ. ಸೊ ಸರಿ ಅಂತಂದ್ಬಿಟ್ಟು ಟೈಮ್ ಆಯಿತು, ಇನ್ನು ಸಾಯಂಕಾಲ ಮಳೆ ಬರೋ ಥರ ಇದೆ ಅಂತಂದ್ಬಿಟ್ಟು ನಾವು ಊಟ ಎಲ್ಲ ಮುಗಿಸ್ಕೊಂಡು ಆ ಕುಂಕುಮ ಎಲ್ಲ ತಗೊಂಡು ನಾವು ಕೂಡ ಹೊರಟ್ವಿ. ಮತ್ತು ಅವರು ತುಂಬ ಬೇಜಾರು ಮಾಡ್ಕೊಂಬಿಟ್ಟಿದ್ರು, ಯಾಕಂದರೆ ತುಂಬ ಫೋರ್ಸ್ ಮಾಡಿದ್ರು, ಇರಿ ಇರಿ ನಾವು ಇವತ್ತು ಇರ್ತೀವಿ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ನಾವು ಇರಲಿಲ್ಲ. ಸರಿ ನಮ್ಮ ಮನೇಲೂ ಏನೂ ಹೇಳಿ ಬಂದಿರಲಿಲ್ಲ, ನಾವು ಬೇಗ ಬಂದುಬಿಡ್ತೀವಿ ಅಂತ ಹೊರಟ್ವಿ. ಸೊ ಹಂಗಾಗಿ ಸರಿ ಅಂತ ಏನೋ ಒಂದು ಪೂಸಿ ಹೊಡೆದು ನೆಕ್ಸ್ಟ್ ಟೈಮ್ ಬರ್ತೀವಿ ಅಂತ ಹೇಳಿ ಹಾಗೆ ಬಂದುಬಿಟ್ವಿ. ಇಷ್ಟೇ ಇವತ್ತಿನ ವ್ಲಾಗ್. I hope video ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ಡೈಲಿ ವ್ಲಾಗ್ ಹಾಕೋದಕ್ಕೆ ಟ್ರೈ ಮಾಡ್ತೀನಿ, ನಾನು ಗ್ಯಾರಂಟಿ ಕೊಡಲ್ಲ, ಯಾಕಂದರೆ ಕೆಲವೊಂದು ಕೆಲಸದ ಬ್ಯುಸಿಯಲ್ಲಿ ನಾನು ಟ್ರೈ ಮಾಡ್ತೀನಿ ಅಷ್ಟೇ. ಸೊ ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.